ಶ್ರೀರಾಮ ಬಿಜೆಪಿ ಪಕ್ಷಕ್ಕೆ ಮಾತ್ರ ಸೀಮಿತವಲ್ಲ, ಎಲ್ಲ ಪಕ್ಷದಲ್ಲಿರುವ ಹಿಂದೂಗಳಿಗೂ ಸೀಮಿತ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರುಹಳ್ಳಿ ನಾಗೇಶ. ಹೌದು, ಶ್ರೀರಾಮಚಂದ್ರ ಎಲ್ಲರಿಗೂ ದೇವರಾಗಿದ್ದಾರೆ. ದೇಶದಲ್ಲಿನ ಎಲ್ಲ ಹಿಂದೂಗಳ ಆರಾಧ್ಯ ದೈವ. ಆದರೆ ಬಿಜೆಪಿ ಪಕ್ಷದವರು ಶ್ರೀರಾಮಚಂದ್ರ ತಮಗೆ ಮಾತ್ರ ಸೀಮಿತ ಎನ್ನುವ ಹಾಗೆ ಬಿಂಬಿಸುತ್ತಿದ್ದಾರೆ. ಅದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ರಾಜ್ಯ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರುಹಳ್ಳಿ ನಾಗೇಶ್ ಅವರು ಹೇಳಿದ್ದಾರೆ.
ಕರ್ನಾಟಕ ರಾಜ್ಯದ ಜನತೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಏನು ಭಗವಂತರು ಎಲ್ಲ ಜನರಿಗೂ ಕೂಡ ಒಳಿತನ್ನು ಮಾಡೋದ್ರ ಮೂಲಕ ಸಕಾಲಕ್ಕೆ ಮಳೆ ಬೆಳೆ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶ್ರೀರಾಮಚಂದ್ರರು ಎಲ್ಲರಿಗೂ ದೇವರೇ. ಅವರು ರಾಮ ಇರ್ಬೋದು, ಸೀತೆ ಇರ್ಬೋದು, ಆಂಜನೇಯ ಇರ್ಬೋದು, ಲಕ್ಷ್ಮಣ ಇರ್ಬೋದು, ಎಲ್ಲರೂ ಕೂಡ ಅವರೆಲ್ಲ ದೇವರು. ಈ ದೇಶದಲ್ಲಿ ಹೇಳ್ತಾರೆ ಮುಕ್ಕೋಟಿ ದೇವರುಗಳಿದ್ದಾರೆ ಅಂತ. ಎಲ್ಲರೂ ಕೂಡ ಒಬ್ಬೊಬ್ಬ ದೇವ್ರನ್ನ ಪೂಜೆ ಮಾಡ್ತಾನೆ ಇದ್ದಾರೆ. ಆದರೆ ಇವರು ರಾಮನ್ನ ಏನೋ ಬಿ ಜೆ ಪಿಗೆ ಸೀಮಿತ ಅನ್ನೋ ರೀತಿಯಲ್ಲಿ ಇವರು ಬಿಂಬಿಸ್ಕೊಂಡು ಹೊರಡ್ತಾ ಇದ್ದಾರೆ. ಅದು ಆ ಥರ ಒಂದು ವ್ಯವಸ್ಥೆ ಆಗಬಾರ್ದು. ಯಾಕಂದರೆ ಕಾಂಗ್ರೆಸ್ಸಲ್ಲಿ ಇರೋರೆಲ್ಲ ಹಿಂದೂಗಳೇ, ಇರೋರೆಲ್ಲ ಮುಸ್ಲಿಮ್ರೇ, ಇರೋರೆಲ್ಲ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವ್ರು ಎಲ್ಲರೂ ಇದ್ದಾರೆ. ಹಾಗಾದರೆ ಬರೀ ರಾಮನೊಬ್ಬನೇ ಒಂದೇ ದೇವರು ಅಂತ ಎಲ್ಲೂ ಇಲ್ಲ. ಈಗ ನಮಗೆ ಬೇಕಾದಷ್ಟು ನಮ್ಮನೆ ದೇವರು ಶ್ರೀಮತ್ ಶ್ರೀ ರೇಣುಕಾ ಎಲ್ಲಮ್ಮ, ಇನ್ನೊಬ್ಬರಿಗೆ ದೊಡ್ಡಮ್ಮ, ಚಿಕ್ಕಮ್ಮ, ಪಿಳೇಕಮ್ಮ, ಮಾಂಕಾಳಮ್ಮ, ಮುಳ್ಕಟ್ಟಮ್ಮ, ಈ ಥರ ಲೆಕ್ಕ ಹಾಕೋಕೆ ಹೋದ್ರೆ ಮುಕ್ಕೋಟಿ ದೇವರುಗಳು ಎಲ್ರಿಗೂ ಇದ್ದಾರೆ. ರಾಮನೊಬ್ಬನ ಯಾರೋ ಕೆಲವ್ರು ಮಾಡ್ತಾರೆ, ಆದರೂ ರಾಮ ಹಿಂದೂಗಳ ಒಂದು ಆರಾಧ್ಯ ದೈವ ಇರ್ಬೋದು. ಅದೇ ರೀತಿ ಕೃಷ್ಣ ಇರ್ಲಿಲ್ವಾ? ಅದೇ ರೀತಿ ಇನ್ನೂ ಹಲವಾರು ದೇವರುಗಳು, ಶಿವ ಇರ್ಲಿಲ್ವಾ? ಇದನ್ನೆಲ್ಲ ಮಾಡ್ಬೇಕವರು. ಆದರೂ ಏನೋ ಒಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತಿತ್ತು, ಅದು ಮಾಡಿರೋದು ಒಂದು ಸಂತೋಷಕರವಾದ ವಿಷಯ. ಆದ್ರಿಂದ ಅದು ಒಂದು ಪಕ್ಷಕ್ಕೆ ಸೀಮಿತ ಮಾಡ್ಕೊಳ್ಬಾರ್ದು. ಅದು ಎಲ್ರಿಗೂ ರಾಮ ಎಲ್ಲರಿಗೂ ಕೂಡ ದೇವರೇನೆ.
NAMMA RAJADHANI NEWS KANNADA ಚಾನೆಲ್ನೊಂದಿಗೆ ಮುಖಾಮುಖಿಯಾದಂತಹ ನಲ್ಲೂರುಹಳ್ಳಿ ನಾಗೇಶ್ ಅವರು ಒಂದಿಷ್ಟು ವಿಚಾರಧಾರೆಗಳನ್ನು ಹಂಚಿಕೊಂಡರು. ಕಾಂಗ್ರೆಸ್ ಪಕ್ಷದಲ್ಲಿಯೂ ಸಹ ಶ್ರೀರಾಮನ ಭಕ್ತರಿದ್ದಾರೆ. ಸದ್ಯ ಸಂವಿಧಾನ ಕಾಲವಾಗಿದೆ. ನಾವೆಲ್ಲರೂ ಇಂದು ಸಮಾನತೆಯಿಂದ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳೆದಿದ್ದೇವೆ ಅಂದರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ ಕಾರಣ ಎಂದು ನಲ್ಲೂರುಹಳ್ಳಿ ನಾಗೇಶ್ ಅವರು ನೇರವಾಗಿ ಹೇಳಿದರು.
ಅದೇ ರೀತಿ ಹಲವಾರು ದೇವರುಗಳನ್ನ ಹುಟ್ಟಾಕಿದ್ದಾರೆ. ಆಯಿತು, ಇದೆಲ್ಲ ಈಗ ದೇವರುಗಳ ಕಾಲ ಕಡಿಮೆ ಆಗಿದೆ. ಏನಿದ್ರು ಇದು ಸಂವಿಧಾನದ ಕಾಲ, ನಾವು ಸಂವಿಧಾನಕ್ಕೆ ಗೌರವ ಕೊಡಬೇಕು. ನಮಗೆಲ್ಲ ಈ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ, ಸಮಾಜದಲ್ಲಿ ಒಂದು ಸಮಾನತೆಯಿಂದ ಬೆಳೆದು ಈ ಮಟ್ಟಕ್ಕೆ ರಾಜಕೀಯವಾಗೋ ಆರ್ಥಿಕವಾಗೋ ಬೆಳೆದಿದ್ದೀವಿ ಅಂದರೆ ನಮಗೆ ಸಂವಿಧಾನ ಕಾರಣ, ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈಗ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ತಂದರೆ ದಿವಾಳಿ ಅಂತಾರೆ. ಅದೇ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು, ಅಮಿತ್ ಶಾನೋ ಹೋಗಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದರೆ ಅದು ಉದ್ಧಾರ ಅಂತಾರೆ. ಅವ್ರಿಗೂ ನಮ್ಗೆ ಇರೋ ವ್ಯತ್ಯಾಸ ಇಷ್ಟೇ. ಈಗ ಏನು ಈ ಶ್ರೀಮತಿ ಇಂದಿರಾ ಗಾಂಧಿ ಅವರ ಒಂದು ಇಪ್ಪತ್ತು ಅಂಶಗಳ ಕಾರ್ಯಕ್ರಮದಲ್ಲಿ ಎಲ್ಲಾನು ಬಡವರ ಪರವಾಗೇ ಇದ್ದಿದ್ದು. ಆದರೆ ಮೋದಿಯವರು ಮಾಡ್ತಿರೋದೇನು? ಎಲ್ಲ ಶ್ರೀಮಂತರ ಪರ. ಅವರ ಆಡಳಿತದ ಒಂದು ರೀತಿ ನೀತಿಗಳೆಲ್ಲ ಕೂಡ ಶ್ರೀಮಂತರ ಪರವಾಗೇ ಇದೆ. ಅವರು ಮಧ್ಯ ಮಧ್ಯೆ ತರ್ತಾರೆ, ಹಿಂದುತ್ವನ್ ತರ್ತಾರೆ, ರಾಮನ್ ಜಪ ಮಾಡ್ತಾರೆ. ಈ ಥರ ಅನೇಕ ಅನೇಕ ಧರ್ಮಗಳ ಮಧ್ಯೆ, ಜಾತಿಗಳ ಮಧ್ಯ, ರಾಷ್ಟ್ರಗಳ ಮಧ್ಯ ಒಡಕನ್ನುಂಟು ಮಾಡುವಂಥ ಒಂದು ಕೆಲಸನ ಮೋದಿಯವರು ಆರ್ ಎಸ್ ಎಸ್ ಮೂಲಕ, ಆರ್ ಎಸ್ ಎಸ್ ಅವರು ಮೋದಿಯವರ ಮೂಲಕ ಮಾಡಿಸ್ತಿದ್ದಾರೆ. ಇದು ಎಲ್ಲ ದೇಶದ ಜನತೆಗೆ ಗೊತ್ತಿದೆ ಇದು.